ಇಬರಾಮಪುರದಲ್ಲಿ ಮೆರೆಯುವ ಸದ್ಗುರು ಪೇಳಿರ್ಯಾರಮ್ಮ. ಇಬರಾಮಪುರದಲ್ಲಿ ಮೆರೆಯುವ ಸದ್ಗುರು ಪೇಳಿರ್ಯಾರಮ್ಮ. ಕೊರಳಲಿ ಹೇಮದ ಸರಗಳ ಧರಿಸಿಹ ಪೇಳಿರ್ಯಾರಮ್ಮ. ವೀರ ವೈಷ್ಣವರ ಚಿಹ್ನೆಯಿಂದೊಪ್ಪುವ ಪೇಳಿರ್ಯಾರಮ್ಮ. ವೀರ ವೈಷ್ಣವರ ಚಿಹ್ನೆಯಿಂದೊಪ್ಪುವ ಪೇಳಿರ್ಯಾರಮ್ಮ.
ವೈಷ್ಣವೇಂದ್ರಿಯ ವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳು.
ಶರಣಾಗತರ ಕರ ಕರೆ ಕಳೆಯುವ, ಶರಣಾಗತರ ಕರೆ ಕರೆ ಕಳೆಯುವ.
ತಪೋ ವಿದ್ಯಾ ವಿರಕ್ತ್ಯಾದಿ ಸದ್ಗುಣೌಘಾಕರಾನ ವಾದಿರಾಜ ಗುರೂನ್ ವಂದೇ ಹಯಗ್ರೀವ ದಯಾಶ್ರಯ. ಅರ್ಧಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರುರ್ಭೂಯಾತ್ ಅಸ್ಮದಿಷ್ಟಾರ್ಥ ಸಿದ್ಧಯೇ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ. ಇವತ್ತು ಪರಮ ಮಂಗಳ ಮಂಗಳಕರವಾದಂತಹ ದಿವಸ. ಕಾರಣ ಏನಪ್ಪಾ ಅಂದ್ರೆ, ಇಂದು ಶ್ರಾವಣ ಮಾಸದ ಪ್ರವೇಶವಾಗಿದೆ. ಇವತ್ತಿನ ದಿವಸ ಇನ್ನು ಬಹಳ ದೊಡ್ಡ ದೇವತೆಗಳ ಪುಣ್ಯ ದಿವಸ. ಅವರು ಬಹಳ ಜನಕ್ಕೆ ಗೊತ್ತಿದ್ದೆ, ಗೊತ್ತಿಲ್ಲದೆ ಇರೋರು ಇದ್ದಾರೆ. ಯಾರು ಇವತ್ತಿನ ಕಥಾನಾಯಕರು ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳವರು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಮಂತ್ರಾಲಯದಲ್ಲಿ ಅವರ ವಿಶೇಷವಾದಂತಹ ಸಾನ್ನಿಧ್ಯ ಮೂಲ ಬೃಂದಾವನ ಇದೆ. ಇಡೀ ಜಗತ್ತು ಅವರ ಕಡೆ ನೋಡ್ತಾ ಇದೆ. ಎಲ್ಲ ಆಸ್ತಿಕರು ಕೂಡ ಮಂತ್ರಾಲಯದ ಪರಿಚಯ ಇಲ್ಲದೆ ಇರೋರೇ ಇಲ್ಲ. ಅಷ್ಟು ವಿಶೇಷವಾದಂತಹ ಜನಾಕರ್ಷಣೆಯನ್ನು ಹೊಂದಿರುವಂತಹ ಗುರುಗಳಾಗಿದ್ದಾರೆ. ವಿಶ್ವಗುರುಗಳಂತೆ ಇವತ್ತು ಮೆರೀತಾ ಇದ್ದಾರೆ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವುದು ಬಹಳ ಕಷ್ಟ ಇದೆ. ಯಾಕಂದ್ರೆ ಅವರು ಅಗಮ್ಯ ಭೀಮಾಲೋಕೆ ರಾಘವೇಂದ್ರೋ ಮಹಾಯಶಾಹ. ರಾಘವೇಂದ್ರ ಸ್ವಾಮಿಗಳ ಮಹಿಮೆ ಅದ್ಭುತವಾದಂತಹ ಮಹಿಮೆ, ಅಚಿಂತ್ಯವಾದಂತಹ. ಇದನ್ನ ಎಂಥವ್ರು ಕೂಡ ಅರ್ಥ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅಂಥ ರಾಘವೇಂದ್ರ ಸ್ವಾಮಿಗಳವರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವಂಥವ್ರು ಯಾರು ಇದ್ರೆ ಅವ್ರು ಎಂಥವ್ರು ಇರ್ಬೋದು. ಅಂಥ ಜ್ಞಾನಿ ವರೇಣ್ಯರು ಇವತ್ತಿನ ಕಥಾನಾಯಕರು ಅಪ್ಪ ಅವರು ಅಂತ ಅವ್ರು ಕರೀತಾರೆ. ಆದ್ರೆ ಅವ್ರ ಹೆಸರು ಅಪ್ಪ ಅವರಲ್ಲ, ಅವ್ರ ಹೆಸರು ಕೃಷ್ಣಾಚಾರ್ಯರು. ಕೃಷ್ಣ ಅಂತ ಕರೀತಿದ್ರು, ಕೃಷ್ಣಾಚಾರ್ಯರಾಗಿ.
ಅಪ್ಪ ಅವರು ರಾಘವೇಂದ್ರ ಸ್ವಾಮಿಗಳವರನ್ನ ಮತ್ತು ಅವರ ವ್ಯಕ್ತಿತ್ವವನ್ನ ಬಹಳ ಸುಂದರವಾಗಿ ಅರ್ಥ ಮಾಡ್ಕೊಂಡಿದ್ರು. ಅರ್ಥ ಮಾಡ್ಕೊಳ್ಳೋದು ಬಹಳ ಕಷ್ಟ ಇದೆ. ರಾಯರು ಅಂತಂದ್ರೆ ನಮಗೆ ಯಾವುದೋ ಒಂದು ಸಂದರ್ಭದಲ್ಲಿ ನೆನಪಾಗುವಂಥವ್ರು, ಮತ್ತೆ ಅಭೀಷ್ಟವನ್ನು ಕೊಡುವಂಥವ್ರು. ಆದರೆ ರಾಘವೇಂದ್ರ ಸ್ವಾಮಿಗಳವರು ನಮಗೆ ಸರ್ವವನ್ನು ಕೊಡುವಂಥವ್ರು. ರಾಘವೇಂದ್ರ ಸಕಲ ಪ್ರದಾತ, ಒಂದಲ್ಲ ಎರಡಲ್ಲ, ಬೇಕಾದ್ದನ್ನ ಕಡೆಗೆ ಮೋಕ್ಷವನ್ನು ಕೊಡುವಂಥವ್ರು. ಅಂಥವ್ರನ್ನ ಅರ್ಥ ಮಾಡಿಕೊಂಡವರು ಅಪ್ಪ ಅವರು. ಅದಕ್ಕೆ ಅವರಿಗೆ ಶ್ರೀ ರಾಘವೇಂದ್ರ ಚಿತ್ತಜ್ಞಂ ಸಾರಮಾತ್ರ ಪದಾರ್ಥ ದೂರೀಕೃತ ದುರಾಚಾರ ಕೃಷ್ಣಾಚಾರ್ಯ ಗುರುಭಜೆ ಅಂತ ಅವರನ್ನ ಸ್ಮರಣೆ ಮಾಡಿದ್ದಾರೆ. ಹಾಗೆ ಯಾರು ಈ ಅಪ್ಪ ಅವರು ಅಂತಂದ್ರೆ, ಮಂತ್ರಾಲಯಕ್ಕೆ ಬಹಳ ಸಮೀಪದಲ್ಲಿರುವಂತಹ ಒಂದು ಪುಟ್ಟ ಗ್ರಾಮ. ಇವತ್ತು ಪುಟ್ಟ ಗ್ರಾಮವೇ, ಸುಮಾರು ಮೂರ್ನಾಲ್ಕು ಮೈಲಿ ಇರ್ಬೋದಷ್ಟೇ. ಆ ಗ್ರಾಮದಲ್ಲಿ ಅದು ಇಭರಾಮಪುರ ಅಂತ ಹೆಸರು. ಇಭರಾಮಪುರ, ಇಭ ಅಂತಂದ್ರೆ ಆನೆ. ಆ ಸಂದರ್ಭದಲ್ಲಿ, ವನವಾಸದ ಸಂದರ್ಭದಲ್ಲಿ ರಾಮದೇವರು ಆ ಕಡೆ ಬಂದಿದ್ದರು. ಆ ಕಡೆ ಆನೆ ಮೇಲೆ ಕೂತ್ಕೊಂಡು ಬಂದಿದ್ರು. ಹಾಗಾಗಿ ಅದಕ್ಕೆ ಇಭರಾಮಪುರ ಅಂತ ಹೆಸರು, ಐತಿಹ್ಯ ಅದು. ರಾಮದೇವರಿಗೂ ಇಭರಾಮಪುರಕ್ಕೂ ಎಲ್ಲಿ ಸಂಬಂಧ ಅಂದ್ರೆ ಇದನ್ನ ಸಾಕ್ಷಾತ್ ರಾಯರೇ ಹೇಳ್ತಾರೆ. ಹೇಗಪ್ಪ, ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ನೀವೆಲ್ಲ ನೋಡಿದ್ದೀರಿ. ಆ ಬೃಂದಾವನ ಬಹಳ ಸುಂದರವಾಗಿದೆ. ಆದ್ರೆ ಆ ಪಕ್ಕದಲ್ಲಿ ಇನ್ನೊಂದು ಬೃಂದಾವನ ಇದೆ, ಅದು ಇನ್ನಷ್ಟು ಸುಂದರವಾಗಿದೆ, ಒಳ್ಳೆ ಕಲಾತ್ಮಕವಾಗಿದೆ. ಹಾಗೆ ನೋಡಿದ್ರೆ ರಾಯರಿಗೋಸ್ಕರವಾಗಿ ಮಾಡಿಸಿದಂತ ಬೃಂದಾವನ ಅದು. ಯಾರ್ದೋ ವಾದೀಂದ್ರದಿತ್ತು. ಆದ್ರೆ ರಾಯರು ಬಹಳ ಸಂತೋಷಪಟ್ಟರು ಆ ಬೃಂದಾವನವನ್ನು ನೋಡಿ. ಅದು ಮುಂದೆ ಬರುವಂತಹ ಯತಿಗಳು ಇರಲಿ ಅಂತ ಹೇಳ್ಬಿಟ್ಟು ತಾವು ಇನ್ನೊಂದು ಬೃಂದಾವನ ಮಾಡಿಸಿದ್ರು. ಆ ಬೃಂದಾವನಕ್ಕೆ ಯಾವ ಶಿಲೆ ಹಾಕ್ಬೇಕು ಅಂತ ಕೂಡ ಹೇಳಿದ್ರು. ಇಲ್ಲೇ ಹತ್ತಿರದಲ್ಲಿ ಅಂತ ಮಾದಾವರ ಅಂತ ಒಂದು ಸ್ಥಳ ಇದೆ. ಆ ಸ್ಥಳದಲ್ಲಿ ಒಂದು ಏನೋ ಬಂಡೆ ಇದೆ. ಆ ಬಂಡೆಯನ್ನು ತೆಗೆದುಕೊಂಡು ಬಂದು ಏನು ಶಿಲೆ ಆ ಶಿಲೆಯಿಂದ ನಮಗೆ ಬೃಂದಾವನ ಆಗ್ಬೇಕು ಅಂತ ಹೇಳಿದ್ರು. ಆ ಶಿಲೆಯ ಮಹತ್ವ ಏನಪ್ಪಾ ಅಂದ್ರೆ, ವನವಾಸ ಕಾಲದಲ್ಲಿ ರಾಮಲಕ್ಷ್ಮಣರು ಅಲ್ಲಿ ಕೂತಿದ್ದರು ಸೀತಾನ್ವೇಷಣೆ ಕಾಲದಲ್ಲಿ. ನೋಡಿ, ಇದನ್ನು ಪೂರ್ವಭಾವಿಯಾಗಿ ಬಲ್ಲಂತವರು ರಾಯರು. ಹಾಗಾಗಿ ರಾಮದೇವರ ಆ ಕಡೆ ಬಂದಿದ್ರು ಅಂತ ಆಯ್ತಲ್ಲ, ಯಾಕೆ ರಾಯರ ವಚನವೇ ಇದೆ. ಅಲ್ಲಿ ಬಂದಿದ್ರು, ಅಲ್ಲಿ ಸ್ವಲ್ಪ ಕಾಲ ಕೂತಿದ್ರು, ಆ ನಂತರ ಅವರು ಇಭರಾಮಪುರಕ್ಕೆ ಹೋಗಿದ್ರು. ಆ ದೃಷ್ಟಿಯಿಂದ ಅದಕ್ಕೆ ಇಭರಾಮಪುರ ಅಂತ ಹೆಸರು. ಪುಟ್ಟ ಗ್ರಾಮ. ಅಲ್ಲಿ ಒಬ್ರು ಆ ಏನು ಪೌರೋಹಿತ್ಯಾದಿಗಳು ಮಾಡುವಂತಹ ಪ್ರಶಾಂತ ಒಬ್ಬರು ಯಾರು ಅಂದ್ರೆ ಉಗುಳಾಚಾರ್ಯರು. ಅವರ ಮಕ್ಕಳೇ ಕೃಷ್ಣಾಚಾರ್ಯರು. ಬಹಳ ದಿವಸಗಳ ಕಾಲ ಸೇವೆ ಮಾಡಿ ವಿಶೇಷವಾದಂತಹ ಏನೋ ಭಗವಂತನ ಗುರುಗಳ ಅನುಗ್ರಹದಿಂದ ಹುಟ್ಟಿದಂತಹ ಕೂಸದು. ಅದಕ್ಕೋಸ್ಕರ ಕೃಷ್ಣ ಅಂತ ಹೆಸರಿತ್ತು. ವಯಸ್ಸಿನಲ್ಲೇ ಕೃಷ್ಣ ಬಹಳ ಮುದ್ದಾಗಿ ಬೆಳೆದ. ಚಿಕ್ಕ ವಯಸ್ಸಿನಲ್ಲೇ ಅನೇಕ ತುಂಟಾಟಗಳನ್ನು ಮಾಡ್ತಾ ಬೆಳೆದ. ಕಡೆಗೆ ಬಹಳ ದೊಡ್ಡ ದೀರ್ಘವಾದಂತಹ ಚರಿತ್ರೆ ಅದು. ಬಹಳ ಏನು ರೋಮಾಂಚಕರವಾದಂತಹ ಬೋಧಕವಾದಂತಹ ಚರಿತ್ರೆ. ಅಂದರೆ ಸಮಯದಲ್ಲಿ ಇರೋದ್ರಿಂದ ಸಂಕ್ಷಿಪ್ತವಾಗಿ ನಾನು ನಿರೂಪಣೆ ಮಾಡ್ತಿದ್ದೇನೆ.
ಆ ತದನಂತರ ಯುಕ್ತ ಕಾಲದಲ್ಲಿ ಅವನಿಗೆ ಉಪನಯನವೂ ಆಯಿತು. ಆ ಸಂದರ್ಭದಲ್ಲಿ ಒಂದು ಬಾರಿ ಅಶ್ವತ್ಥಾಮಾಚಾರ್ಯರು, ಅವರು ಚಿರಂಜೀವಿ, ಅಶ್ವತ್ಥಾಮಾಚಾರ್ಯರ ಒಂದು ಅನುಗ್ರಹವಾಯಿತು ವಿಶೇಷವಾದಂತಹ ಒಂದು ಸಂದರ್ಭದಲ್ಲಿ. ಅದೇ ಅಶ್ವತ್ಥಾಮಾಚಾರ್ಯರು ಅವರ ಕೃಷ್ಣನ ನಾಲಿಗೆಯ ಮೇಲೆ ಯಾವುದೋ ಒಂದು ಸಂದರ್ಭದಲ್ಲಿ ಆತ ಏನು ಅರಣ್ಯವನ್ನು ಹೊಕ್ಕಿದ್ದ. ಆಗ ಅಶ್ವತ್ಥಾಮಾಚಾರ್ಯರು ಕಾಣಿಸಿಕೊಂಡು ಅವನ ನಾಲಿಗೆಯ ಮೇಲೆ ಬೀಜಾಕ್ಷರವನ್ನು ಬರೆದರಂತೆ. ಅಂದಿನಿಂದ ಅವನ ಬದುಕೇ ಬದಲಾಯಿತು. ಅವತ್ತು ಅವತ್ತಿನಿಂದ ಆತ ಕೃಷ್ಣಾಚಾರ್ಯರು ಹೆಸರಿಂದ ಹೆಸರು ಪಡೆದ. ವಿಶೇಷವಾದಂತಹ ಜ್ಞಾನ ಅವರಿಗೆ ದಕ್ಕಿತು. ಒಂದು ಸಂದರ್ಭದಲ್ಲಿ ಪಂಚಮುಖಿ ಪ್ರಾಣದೇವರ ಒಂದು ಪ್ರಾಪ್ತಿಯೂ ಆಯಿತು. ಪಂಚಮುಖಿ ಪ್ರಾಣದೇವರು ವಿಶೇಷವಾದಂತಹ ರೂಪ ಅದು ಪಂಚಮುಖಿ ಪ್ರಾಣದೇವರು. ಅದೇ ನಾವೆಲ್ಲ ಅನೇಕ ಕಡೆ ನೋಡ್ತೀವಿ. ಈ ಪಂಚಮುಖಿ ಪ್ರಾಣದೇವರನ್ನ ನೋಡಿದಾಗ ಅದರ ಒಂದು ಶಾಸ್ತ್ರದ ಪ್ರಕಾರ ಇರ್ಬೇಕು ಪಂಚಮುಖಿ ಪ್ರಾಣದೇವರು, ಅದಾಯ್ತಾ? ಆದ್ರೆ ಕೆಲವು ಬಾರಿ ಏನಾಗತ್ತೆ, ಆ ಯಾರೋ ಹೇಳಿರ್ತಾರೆ ಯಾವ ಎಲ್ಲಿ ಎಲ್ಲಿ ಯಾವ ಮುಖಗಳು ಬರಬೇಕು ಅಂತ. ಮುಂದೆ ಅಂತೂ ಕರೆಕ್ಟ್ ಆಗಿ ಕಪ್ಪು ಮುಖ ಅದು ಸರಿಯಾಗಿರುತ್ತೆ, ಮುಂದೆ ಕಪ್ಪು ಮುಖ ಇರಬೇಕು. ದಕ್ಷಿಣದಲ್ಲಿ ಸಾಮಾನ್ಯವಾಗಿ ಬೇರೆ ಮುಖಗಳು ಹಾಕ್ಬಿಡ್ತಾರೆ, ಗರುಡ ಮುಖವೋ ಏನೋ ಹಾಕ್ತಾರೆ. ಅಲ್ಲ, ಯಾವುದು ನರಸಿಂಹ ಮುಖ ಇದೆ. ಗೊತ್ತಾಯ್ತಾ? ಇದಕ್ಕೆ ಆಧಾರವೂ ಇದೆ. ಪೂರ್ವದಲ್ಲಿ ಕಪಿಮುಖ, ದಕ್ಷಿಣದಲ್ಲಿ ನರಸಿಂಹ ಮುಖ, ಪಶ್ಚಿಮದಲ್ಲಿ ಯಾವುದು ಗರುಡ ಮುಖ, ತದನಂತರ ಉತ್ತರದಲ್ಲಿ ಯಾವುದು ವರಾಹ ಮುಖ ಮತ್ತು ಊರ್ಧ್ವಸ್ಥಿತನಾಗಿ ನೈಋತ್ಯ. ಇದು ನಿಜವಾದಂತಹ ಪಂಚಮುಖಿ ಪ್ರಾಣದೇವರ ಒಂದು ಸ್ವರೂಪ. ಅದಕ್ಕೆ ಕಪಿಮುಖಂ ಅಪಿ ಪೂರ್ವಂ ದಕ್ಷಿಣೇ ನಾರಸಿಂಹಂ ಗರುಡಮುಖಂ ಅಪಿ ಪಶ್ಚಾತ್ ಉತ್ತರೇ ಸೂಕರಾಸ್ಯಂ ಹಯವದನಂ ಅಥೋ ಊರ್ಧ್ವಂ ಚಿಂತೆಯೇತ್ ಯಂ ವಾಯುಸೂನಂ ಸಕಲ ದುರ್ಗ್ರಹಣಂ ತಂ ರಾಮದೂತಂ ನಮಾಮಿ ಅನ್ನುವಂಥ ಪಂಚಮುಖಿ ಪ್ರಾಣದೇವರು ಉತ್ಕೃಷ್ಟವಾದಂಥ ಪ್ರತಿಮೆ. ಅದಕ್ಕೆ ಪೂರ್ವ ಇತಿಹಾಸವೂ ಇದೆ. ಪಾಂಡವರನ್ನು ಪೂಜೆ ಮಾಡಿದ್ರು ಕೃಷ್ಣನ ನಿರ್ದೇಶನ. ಅದು ಬಹುಕಾಲ ಮೈಸೂರು ಮಹಾರಾಜರು ಒಂದು ಇದರಲ್ಲೂ ಇತ್ತದು. ಅಲ್ಲಿ ಏನು ಭೂಗತವಾಗಿತ್ತು, ಅದನ್ನ ಪಡ್ಕೊಂಡು ಅಪ್ಪ ಅವರ ಕಡೆ ಹೋದಾಗ ಅದನ್ನ ಪೂಜೆ ಮಾಡಿದ್ದಾರೆ. ಎಷ್ಟು ಶ್ರದ್ಧೆಯಿಂದ ಪೂಜೆ ಮಾಡಿದ್ದಾರೆ ಅಂತಂದ್ರೆ ಅವರಿಗೆ ಅಪರೋಕ್ಷ ಜ್ಞಾನವೇ ದೊಡ್ಡ ಮಟ್ಟದ ದೇವತೆಗಳು. ಆದ್ರೆ ಪಂಚಮುಖನನ್ನು ಪೂಜೆ ಮಾಡುವಂಥದ್ದು, ಪಂಚಮುಖನಿಗೆ ಐದು ವದನಗಳು ಅಂದ್ರೆ ಭಗವಂತನ ರೂಪಗಳೇ ಅಂತಹ ಏನು ವಿಶಿಷ್ಟವಾದಂತಹ ರೂಪ ಅದು. ಅದನ್ನು ಪೂಜೆ ಮಾಡಿ ವಿಶೇಷವಾದಂತಹ ಅನುಗ್ರಹವನ್ನು ಪಡ್ಕೊಂಡಿದ್ದಾರೆ. ಅವ್ರು ಹೇಳಿದಂತಹ ಮಾತೆಲ್ಲ ನಿಜ ಆಗುತ್ತೆ.
ಗ್ರಾಮಸ್ಥರು ಏನಾದ್ರೂ ತೊಂದರೆ ಬಂದ್ರೆ, ತೊಡಕು ಬಂದ್ರೆ, ಕಷ್ಟ ಬಂದ್ರೆ, ಮತ್ತೆ ಕಾರ್ಪಣ್ಯ ಬಂದ್ರೆ ಇವ್ರನ್ನೇ ಆಶ್ರಯ ಮಾಡೋದು. ಅವ್ರನ್ನ ಮಕ್ಕಳಂತೆ ಅವರಿಗೆ ಬೇಕಾದಂತಹ ಸಲಹೆಗಳನ್ನ, ಉಪದೇಶಗಳನ್ನ ಕೊಡ್ತಿದ್ರು. ಹಾಗಾಗಿ ಅವ್ರನ್ನ ಅಪ್ಪ ಅಂತ ಕರೀತಾರೆ. ಬಹಳ ಪ್ರೀತಿಯಿಂದ ಎಲ್ಲ ಜನಗಳನ್ನು ಕೂಡ ನೋಡ್ತಾ ಇದ್ರು. ಅವರಿಗೆ ವಿಶಿಷ್ಟವಾದಂತಹ ಒಂದು ಅನುಗ್ರಹ ಇತ್ತು. ಸಾಮಾನ್ಯವಾದಂತಹ ಹಳ್ಳಿಯ ಏನೋ ಶಾನುಭೋಗರಂತೆ ಇದ್ರೂ ಕೂಡ, ಪೌರೋಹಿತ್ಯವನ್ನು ಮಾಡ್ತಿದ್ರು ಕೂಡ ಬಹಳ ದೊಡ್ಡ ಜ್ಞಾನ ಇತ್ತು. ಪ್ರತಿನಿತ್ಯವೂ ಕೂಡ ಅನೇಕ ಗ್ರಂಥಗಳನ್ನು, ಸರ್ವಮೂಲ ಗ್ರಂಥಗಳಾಗಲಿ ಅಥವಾ ಏನೋ ಪರಿಮಳ, ವಿಶೇಷವಾಗಿ ಪರಿಮಳ ಗ್ರಂಥವನ್ನು ನಿತ್ಯವೂ ಕೂಡ ಏನೋ ಪಾರಾಯಣ ಮಾಡ್ತಾ ಇದ್ರು. ಹಾಗಾಗಿ ಅವರಿಗೊಂದು ದೊಡ್ಡ ಅನುಗ್ರಹ, ರಾಯರ ಅನುಗ್ರಹವೂ ಆಗಿತ್ತು, ಮುಖ್ಯ ಪ್ರಾಣದೇವರ ಅನುಗ್ರಹವೂ ಆಗಿಯೇ ಆಗಿತ್ತು, ಜೊತೆಗೆ ಭಗವಂತನ ಅನುಗ್ರಹ. ಹಾಗಾಗಿ ಅವ್ರಿಗೇನು ಸ್ನಾನ ಮಾಡಿದ್ರೆ ಸಾಕು, ಆ ಸ್ನಾನ ಮಾಡೋದು ಸ್ನಾನ ಮಾಡೋದು ಬೇಕಿಲ್ಲ, ಅವ್ರು ಸುಮ್ಮನೆ ಹೋದ್ರೆ ಸಾಕು, ಆ ಗಾಳಿಯಲ್ಲಿ ಒಳ್ಳೆ ಪರಿಮಳವಾದಂತಹ ಒಂದು ಸುವಾಸನೆ ಬರೋದು, ವಿಶಿಷ್ಟವಾದಂಥದ್ದು ಇದು. ಜಗತ್ತು ಕಂಡಿಲ್ಲ. ನಾವೇನಾದ್ರು ಏನೋ ಏನೋ ಪ್ರತಿನಿತ್ಯ ಸ್ನಾನ ಮಾಡಿದ್ರೆ ಆ ಸ್ನಾನದ ನೀರು ಕೂಡ ಪರಿಮಳ. ಅವ್ರೇನಾದ್ರೂ ಮುಟ್ಟಿ ಏನಾದ್ರೂ ಕೊಟ್ರೆ ಮಂತ್ರಾಕ್ಷತೆ ಅಥವಾ ಹೂವು ಕೊಟ್ರೆ ಅದರಲ್ಲಿ ಪರಿಮಳ. ಗೊತ್ತಾಯ್ತಾ? ವಿಶಿಷ್ಟವಾದಂತಹದ್ದು ಇದು. ಭಗವಂತನ ದೊಡ್ಡ ಅನುಗ್ರಹ. ಎಲ್ಲರೂ ಕೂಡ ಒಂದು ಒಂದು ಸರಿ ಈ ಪರಿಮಳ ಇತ್ಯಾದಿಗಳು ಬರೋದೆಲ್ಲ ಏನೋ ಒಂದು ಮಾತಂತ್ರ ಇರ್ಬೋದು ಹಾಗೆ ಅಂತ ವಾಮಾಚಾರ ಇತ್ಯಾದಿಗಳಿಂದ ಏನು ಮಾಡಿರಬಹುದು ಅಂತ ಅನೇಕರು ಅಂದ್ಕೊಳ್ತಿದ್ರು. ಆದ್ರೆ ಅಪ್ಪ ಅವರು ಇದೆಲ್ಲ ಕೇಳ್ತಿದ್ರು ಕೂಡ ನಿಂದನೆಗಳನ್ನ ಏನನ್ನು ಕೂಡ ಮನಸ್ಸಿಗೆ ತಗೋತಿಲ್ಲ, ಸುಮ್ಮನೆ ಆಗ್ಬಿಡೋದು. ಒಂದು ಸರಿ ಒಬ್ಬ ವಿಶೇಷವಾದಂತಹ ನಿಕಟ ಭಕ್ತ ಒಬ್ಬ ಕೇಳಿದ, ಸ್ವಾಮಿ ಎಲ್ಲರೂ ಹೇಳ್ತಾರೆ ನೀವೇನೋ ವಾಮಾಚಾರದಿಂದ ಇದೆಲ್ಲ ಆಗುತ್ತೆ, ಏನ್ ಪರಿಮಳ ಇತ್ಯಾದಿ ಇದೆಲ್ಲ ಬರುತ್ತೆ ಸುವಾಸನೆ, ಆದ್ರೆ ಏನ್ ಕಾರಣ ಸ್ವಾಮಿ? ಏನು ಕಾರಣ ಇಲ್ಲ. ಪ್ರತಿನಿತ್ಯವೂ ಕೂಡ ಏನು ನಾವು ರಾಯರನ್ನು ನಂಬಿ ಅವರು ಏನು ಅವ್ರು ಬರೆದಂತಹ ಗ್ರಂಥವಾದಂತಹ ಪರಿಮಳವನ್ನ ಪ್ರತಿನಿತ್ಯ ಏನೋ ಪಾರಾಯಣ ಮಾಡೋದು, ಪಠನೆ ಮಾಡೋದು, ಇಷ್ಟೇ ಅದರ ಅರ್ಥ ಹಾಗೆ ಅಂತ ಹೇಳಿದ್ರು. ಹಾಗೆ ರಾಘವೇಂದ್ರ ಸ್ವಾಮಿಗಳ ಚರಣಾರವಿಂದವನ್ನು ಯಾರು ನಂಬುತ್ತಾರೋ, ಯಾರು ಅವರ ಏನು ಬೋಧನೆಯನ್ನು ಪ್ರತಿನಿತ್ಯ ಏನು ಪ್ರತಿನಿತ್ಯ ಕೂಡ ಜೀವನದಲ್ಲಿ ಏನು ಅಳವಡಿಸ್ಕೊಳ್ತಾರೆ, ಅವ್ರು ಬರೆದಂತಹ ಗ್ರಂಥಗಳನ್ನು ಪಠನ ಮಾಡ್ತಾರೆ, ಅಂಥವರಿಗೆ ಹಿತಶಕ್ತಿ ಬರುತ್ತೆ ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಗೊತ್ತಾಯ್ತು? ಅಂಧ ವಚನವಾ ಜನಕ್ಕೆ ತಂದು ಕೊಡುವುದು. ಇದರಿಂದ ಅಂಥ ಪರಿಮಳ ಶರೀರವನ್ನು ಉಳ್ಳಂಥವರು ಮತ್ತು ರಾಘವೇಂದ್ರ ಸ್ವಾಮಿಗಳಲ್ಲಿ ಎಂಥ ಭಕ್ತಿಯಪ್ಪ ಅಂದ್ರೆ, ಎಂಥ ಒಂದು ಇದು ಅಂತಂದ್ರೆ ಅವರ ಮನಸ್ಸನ್ನು ಪೂರ್ವಭಾವಿಯಾಗಿ ಅರ್ಥ ಮಾಡಿಕೊಂಡ್ರು ಏನೋ ಅಂತ ಹೇಳಿದೆ ಮುಂಚೆನೆ. ಆದ್ರೆ ರಾಘವೇಂದ್ರ ಸ್ವಾಮಿಗಳ ಆ ಸಂದರ್ಭದಲ್ಲಿ ಅನೇಕರು ಅಪ್ಪ ಅವರ ಸಮಕಾಲೀನರು. ಇವರು ಸುಮಾರು ಒಂದು ಹದಿನೆಂಟನೇ ಶತಮಾನದ ಅಂತ್ಯ, ಅಂದ್ರೆ ಸಾವಿರದ ಏಳುನೂರ ಎಂಬತ್ತೊಂಬತ್ತನೇ ಇಸವಿ ನಿಖರವಾಗಿ ಹೇಳಬೇಕು ಅಂದ್ರೆ ಆಗ ಅವರ ಜನ್ಮ ಆಯಿತು. ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಿಂದ ಸಾವಿರದ ಎಂಟುನೂರ ಅರವತ್ತೊಂಬತ್ತರವರೆಗೂ ಬದುಕಿದ್ರು, ಅಂದ್ರೆ ಎಂಬತ್ತು ವರ್ಷಗಳ ಕಾಲ.
ಎಂಥ ಪುಣ್ಯಕಾಲ ನೋಡಿ. ಆಗ ಸುರಪುರದ ಅನಂತದಾಸ ಸುಧರ್ಮೇಂದ್ರ ತೀರ್ಥ ಮಂತ್ರಾಲಯದಲ್ಲಿದ್ದಾಗಲ ಅವರು. ಆನಂತರ ಮೊದಲ ಕಲ್ಲು ಶೇಷದಾಸ ಮತ್ತು ಗುರು ಜಗನ್ನಾಥದಾಸನ ತಂದೆ ವೆಂಕಟಗಿರಿ ಆಚಾರ್ಯರು, ಅವರೆಲ್ಲ ಇವರು ಸಮಕಾಲೀನರು. ಯೋಗಿನಾರಾಯಣಾಚಾರ್ಯ, ಯೋಗಿನಾರಾಯಣಾಚಾರ್ಯರಂತೂ ಗದುಗಿನ ಏನು ವೀರನಾರಾಯಣನ ಅಂತರಂಗ ಭಕ್ತರು, ಬಹಳ ದೊಡ್ಡ ಮಟ್ಟದ ಪಂಡಿತರು, ಮತ್ತೇನು ಆಶುಕವಿಗಳು, ಶಿಲ್ಪಿಗಳು, ಗೋಕಲೆ ಅಂಥವ್ರು ಅಪ್ಪ ಅವರಿಗೆ ಕಡೆಗೇನೋ ಶರಣು ಬಂದು ಒಂದು ವಿಶೇಷವಾದ ಸಂದರ್ಭದಲ್ಲಿ ಶರಣು ಬಂದು ಅವರ ಬಲಗೈ ಬಂಟರ ಬಂಟರ ಹನುಮಂತ ಹೇವ ರಾಮಗೆ ಹಾಗೆ ಯೋಗಿನಾರಾಯಣಾಚಾರ್ಯರು ಅಪ್ಪ ಅವರಿಗಾಗಿದ್ರು. ಅಂಥ ಒಂದು ಸಮಕಾಲೀನರಿದ್ರು. ಆಗ ಸುರಪುರದ ಆನಂದದಾಸರು ಅನೇಕ ಕೀರ್ತನೆಗಳನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ವಿಶೇಷವಾದಂತಹ ಕೀರ್ತನೆ ಗೊತ್ತಾಯ್ತಾ? ರಾಘವೇಂದ್ರ ಆ ಏನು ಆ ಗುರುರಾಯರ ಪಾದಾಂಬುಜ ಆರಾಧಕರ ಕೊಂಡಾಡಿರುವುದು ಅಂತ ಆ ಕೀರ್ತನೆಯ ಒಂದು ಸಾಲಿದೆ. ಶ್ರೀ ರಾಘವೇಂದ್ರ ರಾಯರ ಪಾದಾಂಬುಜ ರಾಯನ ಆರಾಧಕರ ಕೊಂಡಾಡಿರು, ನಾರಾಯಣ ನಾಮ ಪಾರಾಯಣರ ಪಾದಾರವಿಂದ ಸುಧಾರಸವ ಬೇಡುವ ಅನ್ನುವಂಥದ್ದು ಅಂಕಿತ ಏನು ಪಲ್ಲವಿ ಮತ್ತು ಅನುಪಲ್ಲವಿ. ಇದರಲ್ಲಿ ಅವರು ಸುಮಾರು ಎಂಟು ಜನ ಆಗ ಇದ್ದಂತಹ ಸಮಕಾಲೀನರಂತಹ ಆಚಾರ್ಯರು, ಅವರೆಲ್ಲರೂ ಕೂಡ ಸುಧಾ ಪಂಡಿತರು, ಅವರೆಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದ ಜ್ಞಾನಿಗಳು. ವಿಶೇಷವಾಗಿ ರಾಯರ ಅಂತರಂಗ ಭಕ್ತರು ಅಂತ ಹೇಳ್ತಾರೆ. ಯಾರು ಆ ಕಾಲದಲ್ಲಿ ಇದ್ದಂತಹ ದೊಡ್ಡ ಜ್ಞಾನಿಗಳು, ಪಂಡಿತರು, ಅವರೆಲ್ಲರೂ ಕೂಡ ರಾಯರನ್ನ ಆಶ್ರಯ ಪಡ್ಕೊಂಡಿದ್ದರು. ಅದಕ್ಕೋಸ್ಕರವಾಗಿ ರಾಘವೇಂದ್ರರು ಯಾರಪ್ಪ ಅಂದ್ರೆ ಪಂಡಿತರಾಧಾರ ಅನ್ನೋದನ್ನ ಹೇಳ್ತಾರೆ. ಹಲವಬೋಧ ಸತ್ಕುಲ ದೀಪರೆನಿಸಿದ ಹುಲಗಿಯ ಏನು ನರಸಿಂಹ ಏನು ನರಸಪ್ಪಾಚಾರ್ಯರು, ಹುಲಗಿ ಅನ್ನುವಂಥ ಸ್ಥಳದಲ್ಲಿರುವಂತಹ ನರಸಪ್ಪಾಚಾರ್ಯರು ಅವ್ರು ಯಾರು? ರಾಘವೇಂದ್ರ ರಾಯರ ಪಾದಾಂಬುಜದ ಆರಾಧಕರು. ಎರಡನೇವರು ಕಲಿಯೋಳು ಕಲಿಕೃತ ಕಲ್ಮಶ ಕಳೆವ ನಿರ್ಮಲ ರಾಯಚೂರು ಕೃಷ್ಣಾಚಾರ್ಯ, ರಾಯಚೂರು ಕೃಷ್ಣಾಚಾರ್ಯ ಬಹಳ ದೊಡ್ಡ ಪಂಡಿತರು. ಜೊತೆಗೆ ಇಳೆಯಳು ಚೌಷಷ್ಟಿ ಕಳದಿ ನಿಪುಣರಾದ ಎಲೆಮೇರಿ ಹಯಗ್ರೀವಾಚಾರ್ಯ, ಎಲೆಮೇರಿ ಹಯಗ್ರೀವಾಚಾರ್ಯ ಚೌಷಷ್ಟಿ ಕಲೆ, ಅರವತ್ನಾಲ್ಕು ಕಲೆಯನ್ನು ಏನೋ ಪರಿಣಿತರಾಗಿದ್ದಂತೆ. ಹಲವು ಸಜ್ಜನರು ತಿಳಿಸಿಕೊಳ್ಳದಲ್ಲಿಪ್ಪ, ಹಲವು ಸಜ್ಜನರು ತಿಳಿಸಿಕೊಳ್ಳದಲ್ಲಿಪ್ಪ, ನೋಡಿ ಚೆನ್ನಾಗಿದೆ. ಬಲವಂತ ಯೋಗಿ ನಾರಾಯಣ ಹಾಗೆ ಯಾರು ಗೊತ್ತಾಗ್ತಿರಲಿಲ್ಲ, ಅಂತರಂಗದಲ್ಲಿ ಏನೋ ಭಗವಂತನನ್ನು ಚಿಂತನೆ ಮಾಡುವುದು. ಮತ್ತು ಧರಣಿ ದೇವರಿಗೆ ನಿರುತಾನ್ನವ ನೀವ ವರ ಹರಿಹರ ಭೀಮಾಚಾರ್ಯ. ಧರಣಿ ದೇವರು ಅಂದ್ರೆ ಎಲ್ಲ ಏನು ವಿಪ್ರರು, ಭೂಸರು, ಅವರಿಗೆ ನಿತ್ಯವೂ ಕೂಡ ಅನ್ನ ಕೊಡೋದು, ನಿತ್ಯವೂ ಕೂಡ ಏನು ಮೃಷ್ಟಾನ್ನ ಭೋಜನ ಅಂತವರು ಹರಿಹರದ ಭೀಮಾಚಾರ್ಯ. ಹರಿದಾಸರಿಗೆ ಮಂದಿರವಾದ ಇಭರಾಂಪುರದಲ್ಲಿ ಮೆರೆವ ಕೃಷ್ಣ ನೋಡಿ, ಅವೆಲ್ಲ ಎಂತ ವಿಶೇಷ. ಹರಿದಾಸರಿಗೆ ಮಂದಿರವಾದ, ಯಾರ್ಯಾರು ಹರಿದಾಸರಿದ್ದಾರೋ ಅಂಥವ್ರಿಗೆಲ್ಲ ಏನು ಆಶ್ರಯದಾಸರು. ಯಾರ್ಯಾರು ಈಗೆಲ್ಲ ಹೇಳಿದ್ವಲ್ಲ, ಸುರಪುರದ ಆನಂದದಾಸರು, ಮೊದಲಕಲ್ಲ ಏನು ಶೇಷದಾಸರು, ಮತ್ತೆ ಗುರು ಜಗನ್ನಾಥದಾಸರು, ನಂತರದಲ್ಲಿ ಯಾವ್ಯಾವ ದಾಸ ಇದ್ರು ಇವರೆಲ್ಲರೂ ಕೂಡ ಅಪ್ಪ ಅವರನ್ನ ಆಶ್ರಯ ಮಾಡಿದ್ರು. ಅಪ್ಪ ಅವರೆಲ್ಲರಿಗೂ ಕೂಡ ವಿಶೇಷವಾದಂತಹ ಆದರ ಮಾಡ್ತಿದ್ರು. ಹಾಗಾಗಿ ಹರಿದಾಸರಿಗೆ ಮಂದಿರವಾದ ಇಭರಾಮಪುರದಲ್ಲಿ ಮೆರೆವ ಕೃಷ್ಣಾಚಾರ್ಯರು, ಶ್ರೀ ಪಾದಪುತ್ರ ಪಂಡಿತರೊಳ ಅಗ್ರೇಸರ ಶ್ರೀರಂಗದ ರಾಮಾಚಾರ್ಯರು ಮತ್ತು ಸುರಪುರ ಶ್ರೀ ನರಹರಿಯ ಪಾದಾಂಬುದ ಶ್ರೀಯೊಳ ಮೆರೆವ ಅಸ್ಮದ್ಗುರು ರಾಜ. ಇಷ್ಟು ಎಂಟು ಜನ, ಎಂಟು ಜನರನ್ನು ಅವರು ರಾಘವೇಂದ್ರ ಸ್ವಾಮಿಗಳವರ ಪಾದಾರಾಧಕರು, ಅಂತರಂಗ ಭಕ್ತರು ಅಂತ ಹೆಸರಿಸಿದ್ದಾರೆ. ನೋಡಿ, ರಾಯರು ಪರಿಮಳದ ಏನು ನಮ್ಮ ಅಪ್ಪ ಅವರು ಪರಿಮಳದ ಶರೀರಗಳು ಮತ್ತು ರಾಯರ ಅಂತರಂಗ ಭಕ್ತರು. ರಾಘವೇಂದ್ರ ಸ್ವಾಮಿಗಳವರ ಪಾದಗಳನ್ನು ಆಶ್ರಯ ಮಾಡಿದ್ರೆ ಎಂಥ ಉಚ್ಚ ಮಟ್ಟದ ಜ್ಞಾನ ಬರುತ್ತೆ ಅನ್ನೋದಕ್ಕೆ ಅಪ್ಪ ಅವರೇ ಸಾಕ್ಷಿಯಾಗಿದ್ದಾರೆ. ಹಾಗಾಗಿ ಕಲಿಯುಗದಲ್ಲಿ ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಗಳು ಅಂತ ಕರೆಯುವಂತಹ ರಾಯರು ವಿಶೇಷವಾಗಿ ಇವತ್ತು ಸನ್ನಿಹಿತರಾಗಿದ್ದಾರೆ. ಗೊತ್ತಾಯ್ತಾ? ಅದಕ್ಕೆ ನೀವು ಏನಾದರೂ ಮಂತ್ರಾಲಯಕ್ಕೆ ಈ ಸಂದರ್ಭದಲ್ಲಿ ಹೋದ ಅಂತಂದ್ರೆ ಅದು ಎಂಥ ವೈಭವ, ಎಂಥ ಜನಸಂದಣಿ. ಅವರೆಲ್ಲ ಒಂದೇ ಭೂಮಿಗೆ ಅಥವಾ ಒಂದೇ ಜನಾಂಗಕ್ಕೆ ಸೇರಿದವರ ಅಲ್ಲ, ಬೇರೆ ಬೇರೆ ಜನಾಂಗ, ಬೇರೆ ಬೇರೆ ಜಾತಿ, ಬೇರೆ ಬೇರೆ ಮತ, ಬೇರೆ ಬೇರೆ ಮಠ. ನೋಡಿ, ಇದು ಯಾಕೆ ಅವರು ಒಬ್ಬ ಒಂದು ಒಂದು ಪರಂಪರೆಯಲ್ಲಿ ಬಂದಂತಹ ಒಬ್ಬ ಯತಿಗಳಷ್ಟೇ, ಗೊತ್ತಾಯ್ತಾ? ಮಠ ಸ್ಥಾಪನಾಚಾರ್ಯರಲ್ಲ, ಒಬ್ಬ ಯತಿಗಳು. ಒಬ್ಬ ಯತಿಗಳಿಗೆ ಯಾಕೆ ಇಷ್ಟೊಂದು ಮಟ್ಟಿಗೆ ವೈಭವ ಅಲ್ವಾ? ಇಷ್ಟೊಂದು ಜನಸಂದಣಿ, ಇಷ್ಟೊಂದು ಏನು ಜನಾಕರ್ಷಣೆ ಯಾಕೆ ಅಂದ್ರೆ ರಾಘವೇಂದ್ರ ಸ್ವಾಮಿಗಳವರು ಪೂರ್ವದಲ್ಲಿ ಪ್ರಹ್ಲಾದರಾಜರಾಗಿದ್ದರು. ಅವರೇ ಇವತ್ತು ವ್ಯಾಸರಾಜ, ಅವರೇ ಇವತ್ತು ರಾಯರಾಗಿದ್ದಾರೆ. ಆಗ ಮಾಡಿದಂತಹ ಏನು ವೈಭವ, ಪುಣ್ಯ, ತಪಸ್ಸು ಅದೆಲ್ಲವೂ ಇವತ್ತು ಮಡಗಟ್ಟೆ. ಅವ್ರು ಎಂಥ ಮಹಾನ್ ಭಾವ ಅಂದ್ರೆ ದೇವಸ್ವಭಾವ. ನಾವೇನಾದ್ರೂ ಹಣ ಸಿಕ್ಬಿಟ್ರೆ ಅಥವಾ ಸಿರಿ ಸಿಕ್ಬಿಟ್ರೆ ಅದನ್ನ ಹೇಗೆ ಇನ್ವೆಸ್ಟ್ ಮಾಡೋದು ನಾವು? ಇನ್ವೆಸ್ಟ್ಮೆಂಟ್ಗೋಸ್ಕರ ತಗೊಂಡಿದ್ದೀವಿ ಸರ್ ಜಾಗ. ಅದೇ ರಾಯರು ಇನ್ವೆಸ್ಟ್ ಮಾಡೋ ರೀತಿ ಇತ್ತು. ಅವ್ರು ಬಂದಂಥ ಪುಣ್ಯವನ್ನ ಅವರೊಬ್ಬರೇ ಅದನ್ನ ಮುಗಿಸ್ಲಿಲ್ಲ, ಅವ್ರು ಒಪ್ಪಿಸ್ಕೋಸ್ಕರ ಉಪಯೋಗಿಸ್ಕೊಳ್ಳಿಲ್ಲ, ಅಥವಾ ಅವರನ್ನ ಏನು ಅವ್ರ ಕುಟುಂಬಕ್ಕೋಸ್ಕರ ಅದನ್ನ ಬಳಸ್ಕೊ. ಅವ್ರಿಗೆ ಕುಟುಂಬವೇ ಇಲ್ಲ, ಆದ್ರೆ ಅವರು ವಿಶ್ವ ಕುಟುಂಬ ಅಲ್ಲೇ. ಅವ್ರು ಏನ್ ಮಾಡಿದ್ರು? ಆ ಪುಣ್ಯವನ್ನ ಜನರಿಗೋಸ್ಕರ ಬಳಸಿದ್ರು. ಇವತ್ತು ಕೂಡ ಆ ಪುಣ್ಯದ ಗಿಡಗಂಟನ್ನು ಇಟ್ಕೊಂಡಿದ್ದಾರೆ. ಯಾರು ಬೇಕಾದ್ರೂ ಅದನ್ನು ಪಡ್ಕೋಬಹುದು, ಯೋಗ್ಯರಾಗಿರ್ಬೇಕಷ್ಟೇ. ಅದನ್ನು ಪಡ್ಕೊಳ್ಳುವಂತಹ ಒಂದು ಲಭ್ಯತೆ ನಮಗಿರ್ಬೇಕು. ಹಾಗಿದ್ದಾರೆ. ಅಂತಹ ಇದು ಬರುವ ಕಾಲ ಇವತ್ತು.
ಬೇಕಾದಂಥವ್ರು ಹೋಗಿ ರಾಯರ ಸೇವೆ ಮಾಡ್ಬೋದು, ಅನುಗ್ರಹ ಪಡ್ಕೋಬಹುದು, ಒಂದು ರಾಯರ ಕೃಪೆಗೆ ಪಾತ್ರರಾಗ್ಬೋದು. ಅದಕ್ಕೆ ನಮ್ಮ ಅಪ್ಪ ಅವರೇ ಸಾಕ್ಷಿಯಾಗಿದ್ದಾರೆ. ಹೀಗೆ ಅನೇಕರಿದ್ದಾರೆ. ಇವತ್ತಿನ ಅವರ ದೊಡ್ಡ ಚರಿತ್ರೆ ಇದೆ, ಹೆಚ್ಚು ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಇಷ್ಟು ಹೇಳಿ ಇವತ್ತಿನ ದಿವಸ ನಿಮಗೆ ವಿಶೇಷವಾದಂತಹ ಮಾಹಿತಿ ಬೇಕು ಅಂತಂದ್ರೆ ಈ ಕೃಷ್ಣಾರ್ಯ ದರ್ಶನ ಅನ್ನೋ ಒಂದು ಪುಸ್ತಕ ಲಭ್ಯ ಇದೆ. ಇದನ್ನು ತೆಗೆದುಕೊಂಡು ನೀವು ಇದನ್ನು ಓದ್ಬೋದು. ವಿಸ್ತಾರವಾದಂತಹ ಚರಿತ್ರೆ ಇದೆ, ಎಲ್ಲ ಮಹಿಮೆಗಳು ಕೂಡ ಇದರಲ್ಲಿ ಅಡಕವಾಗಿದೆ. ಇಷ್ಟನ್ನು ಹೇಳಿ ಕೇವಲ ಒಂದು ಸಣ್ಣ ಒಂದು ಈ ದೊಡ್ಡ ದೊಡ್ಡ ಆ ಇದಿದ್ದಾಗ ಸಣ್ಣ ಒಂದು ರೀತಿಯಲ್ಲಿ ಅದನ್ನ ಪ್ರೊಜೆಕ್ಟ್ ಮಾಡ್ತಾರೆ. ಹಾಗೆ ಚಿಕ್ಕ ಈ ತರ ಅಂತ, ಯಾಕೆಂದ್ರೆ ಅದಕ್ಕೆ ಟ್ರಯಲ್ ಅಂತ ಹೇಳ್ತಾರೆ. ದೊಡ್ಡ ಫಿಲ್ಮ್ ಬರುತ್ತೆ, ದೊಡ್ಡದೊಂದು, ಅದು ಚಿಕ್ಕದೊಂದು ಈ ತರ ಅಂತ ಹೇಳ್ತಾರೆ. ಹೇಳಿದಾಗ ಅದರಲ್ಲಿ ಏನು ಆಸಕ್ತಿ ಇರುತ್ತೆ, ಅದು ನೋಡಿ ಆ ಇಡೀ ಒಂದು ಚಿತ್ರವನ್ನು ನೋಡ್ತೀವಲ್ಲ, ಹಾಗೆ ಈ ಸಣ್ಣದೊಂದು ಏನು ಅವರ ಬಗ್ಗೆ ಒಂದು ಶ್ಲಾಘನೆ ನಡೆದಿದೆ. ಅದು ಕೇವಲ ಒಂದು ಏನು ಉದಾಹರಣೆ ಅಷ್ಟೇ. ಬಹಳ ದೊಡ್ಡ ಚರಿತ್ರೆ ಅವರಿಗೆ. ನಾವು ಏನ್ ತಿಳ್ಕೊಂಡಿದ್ದೀವಿ ಅದಕ್ಕಿಂತ ಬಹಳ ದೊಡ್ಡ ಮಟ್ಟದ ಏನು ದೇವತಾ ಪುರುಷರವರು ಆ ಮತ್ತು ಬಹುಮುಖ ವ್ಯಕ್ತಿತ್ವವನ್ನು ಉಳ್ಳಂತವರು ಮತ್ತು ಕ್ಷಿಪ್ರ ಫಲದಾತರಪ್ಪ ಅವರು. ಮತ್ತು ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹವನ್ನು ಯಾರು ಪಡಿಬೇಕು ಅಂತ ಬಯಸ್ತಾರೋ ಅಂಥವ್ರು ಅಪ್ಪ ಅವರ ಏನು ಅನುಗ್ರಹವನ್ನು, ಕಾರುಣ್ಯವನ್ನು ಪಡಿಬೇಕು. ಇಲ್ಲಾಂದ್ರೆ ರಾಯರ ಪೂರ್ಣವಾಗಿ ಅರ್ಥವಾಗುವುದಿಲ್ಲ. ರಾಯರ ಸೇವೆಯೂ ಕೂಡ ಪೂರ್ಣವಾಗಿ ನಮಗೆ ದಕ್ಕಲ್ಲ.
ಚಿತ್ತವ ಬಲ್ಲಿದ ಪೇಳಿರ್ಯಾರಮ್ಮ, ಗುರು ರಾಘವೇಂದ್ರರ ಚಿತ್ತವ ಬಲ್ಲಿದ ಪೇಳಿರ್ಯಾರಮ್ಮ. ವರ ಪಂಚಮುಖನನು ಪೂಜಿಸಿ ನಲಿಯುವ ಪೇಳಿರ್ಯಾರಮ್ಮ, ಅಮ್ಮ ವರ ಪಂಚಮುಖನನು ಪೂಜಿಸಿ ನಲಿಯುವ ಪೇಳಿರ್ಯಾರಮ್ಮ. ಸುರ ತರುವಂತೆ ವರಗಳ ಗರೆಯುವ ಪೇಳಿರ್ಯಾರಮ್ಮ, ಸುರ ತರುವಂತೆ ವರಗಳ ಗರೆಯುವ ಪೇಳಿರ್ಯಾರಮ್ಮ. ತಿರುಮಲೇಶ ಹರಿ ವಿಠಲನ ಪ್ರತಿನಿಧಿ, ತಿರುಮಲೇಶ ಹರಿ ವಿಠಲನ ಪ್ರತಿನಿಧಿ, ಧೀರ ಕೃಷ್ಣಾರ್ಯರು ಕಾಣಮ್ಮ. ಇಬರಾಮಪುರದಲ್ಲಿ ಮೆರೆಯುವ ಸದ್ಗುರು ಪೇಳಿರ್ಯಾರಮ್ಮ, ಇಭರಾಮಪುರದಲ್ಲಿ ಮೆರೆಯುವ ಸದ್ಗುರು ಪೇಳಿರ್ಯಾರಮ್ಮ. ಶುಭ ವರವಿತ್ತು ಬಕುತರ ಪೊರೆಯುವ ಅಪ್ಪ ಕೃಷ್ಣ.